ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ, smile please with me supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಚಿಕನ್ ಇದೊಂದು ನ್ಯೂ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತೇನೆ. ಇದನ್ನು ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ನಾಟಿ ಕೋಳಿ ತಗೊಂಡಿದ್ದೇನೆ. ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದೇನೆ. ಒಂದು ದೊಡ್ಡ ಆನಿಯನ್, ಒಂದು ಟೊಮೆಟೊ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಲೈಮ್, ಕಾಯಿ ಮೆಣಸು ಇಷ್ಟನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ. ನಾನಿಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಇವತ್ತಿದು ಚಿಕನ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಸೊ ಯಾವಾಗಲೂ ಸೇಮ್ ಚಿಕನ್ ರೆಸಿಪಿ ಮಾಡಿ ಬೋರ್ ಆಗಿದ್ದರೆ ಒಂದು ಸತಿ ಈ ರೆಸಿಪಿಯನ್ನು ನೀವು ಸಹ ಟ್ರೈ ಮಾಡಿ ನೋಡಿ, ನಿಮಗೆ ಸಹ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಮೊದಲಿಗೆ ಬಿಸಿ ಆಗಲಿಕ್ಕೆ ಇಟ್ಟ ಮಣ್ಣಿನ ಪಾತ್ರೆಗೆ ನಾನು ಗೀಯನ್ನು ಹಾಕ್ಕೊಳ್ತಿದ್ದೇನೆ, ಒಂದು ಮೂರು ಸ್ಪೂನ್ ಆಗುವಷ್ಟು. ಅದು ಕಾಯ್ತಾ ಇದ್ದ ಹಾಗೆ ಅದಕ್ಕೆ ಜಜ್ಜಿ ಇಟ್ಟುಕೊಂಡಂಥ ಶುಂಠಿ ಬೆಳ್ಳುಳ್ಳಿ, ಅದೇ ರೀತಿಯಾಗಿ ಕಾಯಿ ಮೆಣಸನ್ನು ಹಾಕಿಕೊಂಡು ನೀಟಾಗಿ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಆ ಫ್ರೈ ಮಾಡುವಾಗ ಫ್ಲೇವರ್ ಬರ್ತದೆ. ಆ ಫ್ಲೇವರ್ ಪರಿಮಳ ಬರ್ತಾ ಇದ್ದ ಹಾಗೆ ಕಟ್ ಮಾಡಿಟ್ಕೊಂಡಂಥ ಒಂದು ದೊಡ್ಡ ಆನಿಯನನ್ನು ಹಾಕ್ಕೊಂಡು ಇದನ್ನು ಸಹ ಕಂದು ಬಣ್ಣಕ್ಕೆ ಬರುವವರೆಗೆ ನಾವು ಬಾಡಿಸ್ಕೊಳ್ಬೇಕು. ತುಪ್ಪ ಇಲ್ಲಾಂದರೆ ನೀವು ಕೊಕೊನೆಟ್ ಆಯಿಲನ್ನು ಸಹ ಉಪಯೋಗಿಸ್ಕೊಳ್ಬಹುದು. ಒಂದು ಒಳ್ಳೆಯ ಫ್ಲೇವರ್ ನಮಗೆ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ತುಪ್ಪದಲ್ಲಿ ಮಾಡುವಾಗ. ಸ್ವಲ್ಪ ಕಂದು ಬಣ್ಣಕ್ಕೆ ಬರಲಿಕ್ಕೆ ಆದಾಗ ಇದಕ್ಕೆ ನಾವು ಟೊಮೆಟೊವನ್ನು ಸಹ ಹಾಕ್ಕೊಳ್ಬೇಕು. ಒಂದು ಚಿಕ್ಕ ಟೊಮೆಟೊ ನಾನಿಲ್ಲಿ ತಕ್ಕೊಂಡಿದ್ದೇನೆ. ಟೊಮೆಟೊ ಹಾಕಿಕೊಂಡ ನಂತರ ನಾನು ಇಲ್ಲಿ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಟರ್ಮರಿಕ್ ಪೌಡರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದು ಇನ್ನೊಂದು ಸ್ವಲ್ಪ ಹೊತ್ತು ಬಾಡುವವರೆಗೆ ನಾವು ಇದನ್ನು ಫ್ರೈ ಮಾಡಿಟ್ಕೊಳ್ಬೇಕು. ಅದಾದ ನಂತರ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ವೋ ಆ ಎಲ್ಲ ಸೊಪ್ಪುಗಳನ್ನು ಸಹ ನಾವು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಬೇಕು. ನಾಟಿ ಕೋಳಿಯಲ್ಲಿ ಸಹ ಒಂದು ಡಿಫರೆಂಟ್ ಬೇರೆ ಬೇರೆ ರೆಸಿಪಿಯನ್ನು ಟ್ರೈ ಮಾಡೋದಂದ್ರೆ ನನಗೆ ಇಷ್ಟ. ಸೊ ಇವತ್ತೊಂದು ಏನೋ ಒಂದು ಹೊಸತು ನನ್ನಷ್ಟಕ್ಕೆ ನಾನು ಯೋಚನೆ ಮಾಡಿ ಈ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಕಟ್ ಮಾಡಿಟ್ಟುಕೊಂಡಂಥ ಒಂದು ಇಡೀ ಲಿಂಬೆ ಹಣ್ಣಿನ ರಸವನ್ನು ನಾವು ಇದಕ್ಕೆ ಹಾಕ್ಕೊಳ್ಬೇಕು. ಲಿಂಬೆ ಹಣ್ಣನ್ನು ಹಾಕಿ ಬೇಯಿಸೋದ್ರಿಂದ ಚಿಕನ್ ಬೇಗ ಬೇಯ್ತದೆ ಹೇಳಿ ನನ್ನ ಅತ್ತೆ ಹೇಳಿದ್ದು. ಸೊ ಹಾಗಾಗಿ ನಾನು ಸಹ ಆ ಟಿಪ್ಸನ್ನು ಫಾಲೋ ಮಾಡ್ತೇನೆ. ಲಿಂಬೆ ಹಣ್ಣನ್ನೆಲ್ಲ ಹಾಕಿ ಆದಮೇಲೆ ನೀಟಾಗಿ ತೊಳೆದಿಟ್ಟಂತಹ ಚಿಕನನ್ನು ಸಹ ನಾವಿಲ್ಲಿ ಹಾಕ್ಕೊಳ್ಬೇಕು. ಚಿಕನನ್ನು ಎಲ್ಲ ಚೆಂದ ಮಾಡಿ ಸ್ವಲ್ಪ ಮೊದಲೇ ಹಳದಿ ಎಲ್ಲ ಹಾಕಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಇನ್ನೊಂದು ಚೆಂದ ಮಾಡಿ ಮಿಕ್ಸ್ ಕೊಡಬೇಕು ನಾವು. ನೋಡುವಾಗಲೇ ಖುಷಿ ಆಗ್ತಾ ಉಂಟು ಚಿಕನನ್ನು. ಸೊ ಚೆಂದ ಮಾಡಿ ಒಂದು ಮಿಕ್ಸ್ ಕೊಟ್ಟು ಅದು ಆದ ನಂತರ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಹತ್ರ ಚಕ್ಕೆ ಇರಲಿಲ್ಲ, ಸೊ ಅದರದ್ದು ಪೌಡರನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಅದು ಆದ ನಂತರ ಗರಂ ಮಸಾಲವನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಪೆಪ್ಪರ್. ಸೊ ಪೆಪ್ಪರ್ ಸ್ವಲ್ಪ ಜಾಸ್ತಿಯೇ ತಗೊಳ್ಬೇಕು. ನಿಮಗೆ ಖಾರ ಹೇಗೆ ಬೇಕು ಹಾಗೆ ಆ್ಯಡ್ ಮಾಡ್ಕೊಳ್ಬೋದು. ಸೊ ನಾಟಿ ಕೋಳಿ ಬೇಯಲಿಕ್ಕೆ ನಮಗೆ ನೀರಿನ ಅವಶ್ಯಕತೆ ತುಂಬ, ನೀರನ್ನು ಹಾಕ್ಕೊಳ್ಬೇಕಾಗ್ತದೆ. ಫಾರಮ್ ಕೋಳಿಗೆ ನೀರು ಇಲ್ಲದೇ ಅದನ್ನು ಬೇಯಿಸ್ಕೊಳ್ಬೋದು, ಲೋ ಫ್ಲೇಮಲ್ಲಿ ಇಟ್ಟು ಅದೇ ನೀರು ಬಿಡ್ತದೆ. ಆದರೆ ಇಲ್ಲಿ ನಾಟಿ ಕೋಳಿಗೆ ನಾವು ನೀರು ಹಾಕಬೇಕಾಗ್ತದೆ. ಸೊ ಅದು ಬೇಯಲಿಕ್ಕೆ ಸಹ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ತದೆ. ಸೊ ಮುಚ್ಚಿಟ್ಟು ನಾವಿದನ್ನು ಬೇಯಿಸ್ಕೊಳ್ಳುವ. ಅಷ್ಟೊತ್ತು ನಾವಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ಬೇಕು. ಒಂದು ಬಾಣಲೆಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡು ಹೆಚ್ಚಿಟ್ಟುಕೊಂಡಂಥ ಒಂದು ದೊಡ್ಡ ನೀರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೀರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಅದರ ಒಟ್ಟಿಗೆ ನಾವು ಶುಂಠಿಯನ್ನು ಬೆಳ್ಳುಳ್ಳಿಯನ್ನು ಸಹ ಹಾಕ್ಕೊಳ್ಬೇಕು. ಸ್ವಲ್ಪ ಜಾಸ್ತಿಯೇ ತಗೊಂಡಿದ್ದೇನೆ ಶುಂಠಿ ಬೆಳ್ಳುಳ್ಳಿ. ಸ್ವಲ್ಪ ಒಳ್ಳೆ ಮೆಣಸು ತಗೊಂಡಿಟ್ಟಿದ್ದೇನೆ. ಒಳ್ಳೆ ಮೆಣಸನ್ನು ಸಹ ಹಾಕ್ಕೊಂಡು ಫ್ರೈ ಮಾಡಬೇಕು. ಒಗ್ಗರಣೆ ಸೊಪ್ಪು, ಇದು ಇಷ್ಟು ಐಟಮನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಇದು ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿಯನ್ನು ಸಹ ಹಾಕ್ಕೊಂಡು ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಫ್ರೈ ಆಗಬೇಕು. ಅದು ಆದ ನಂತರ ಇದಕ್ಕೆ ಸ್ವಲ್ಪ ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಸ್ಪೈಸಸ್ ಮತ್ತು ಬಡೆ ಸೊಪ್ಪು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಇದೆಲ್ಲವನ್ನು ಸಹ ನಾವು ನೀಟಾಗಿ ಸ್ವಲ್ಪ ಅರಶಿನ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಫ್ಲೇಮನ್ನು ಬಂದ್ ಮಾಡುವ ಹೊತ್ತಿಗೆ ನಾವು ಒಂದು ಸ್ವಲ್ಪ ಇಲ್ಲಿ ನಾನು ಬಿಳಿ ಎಳ್ಳು ಹಾಕ್ಕೊಂಡಿದ್ದೇನೆ. ಬಿಳಿ ಎಳ್ಳು ಹಾಕೊಂಡು ಎರಡು ಮೂರು ಸತಿ ಆಚೆ ಈಚೆ ಮಿಕ್ಸ್ ಮಾಡಿ ಬಂದ್ ಮಾಡಿಕೊಳ್ಳುವ. ಅದು ತಣ್ಣಗೆ ಆಗ್ತಾ ಇದ್ದ ಹಾಗೆ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು ಮಸಾಲೆಯನ್ನು. ಇಲ್ಲಿ ನೀವು ನೋಡ್ಬೋದು ಚಿಕನ್ ಆಲ್ಮೋಸ್ಟ್ ಬೆಂದಿದೆ, ಒಳ್ಳೆ ಪರಿಮಳ ಸಹ ಬರ್ತಾ ಉಂಟು. ಮಸಾಲ ಸಹ ರೆಡಿಯಾಗಿದೆ ಆಲ್ರೆಡಿ. ಬೇಯಲಿಕ್ಕೆ ಇಟ್ಟಂಥ ನೀರೆಲ್ಲ ಸಹ ಆಲ್ಮೋಸ್ಟ್ ಡ್ರೈ ಆಗ್ತಾ ಬಂತು, ಒಂದು ಸ್ವಲ್ಪ ಇರುವುದು. ನಾವಿಲ್ಲಿ ಗ್ರೇವಿ ಟೈಪೇ ಮಾಡೋದು, ಸುಕ್ಕ ಅಲ್ಲ ಇದು. ಸೊ ಏನು ರೆಡಿ ಮಾಡಿ ಇಟ್ಕೊಂಡಿದ್ವೋ ಮಸಾಲ ಅದೆಲ್ಲವನ್ನು ಹಾಕಿ ನೀಟಾಗಿ ಚಿಕನ್ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮಿಕ್ಸಿ ಜಾರಿಗೆ ಅದು ಮಸಾಲೆಗೆ ಬೇಕಾದಷ್ಟು ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸಿ ಜಾರನ್ನು ಚೆಂದ ಮಾಡಿ ತೊಳೆದು ಚಿಕನ್ನಿಗೆ ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ದಪ್ಪ ಬೇಕಿದ್ದರೆ ಸ್ವಲ್ಪ ದಪ್ಪ ಸಹ ಮಾಡ್ಕೊಳ್ಬೋದು. ಇನ್ನು ಸ್ವಲ್ಪ ನೀರು ಬೇಕು, ಗ್ರೇವಿ ಜಾಸ್ತಿ ಬೇಕು ಅಂತಿದ್ದರೆ ಗ್ರೇವಿಯನ್ನು ನೀವು ಜಾಸ್ತಿ ಮಾಡ್ಕೊಳ್ಬಹುದು. ಒಟ್ಟಾರೆಯಾಗಿ ಒಂದು ಸಿಂಪಲ್ ಆದಂಥ ಒಂದು ಫ್ಲೇವರ್ಫುಲ್ ಆಗಿರುವಂಥ ಊರಿನ ಕೋಳಿಯ ಒಂದು ಗಸಿಯನ್ನು ನಾನಿವತ್ತು ರೆಡಿ ಮಾಡಿದ್ದೇನೆ. ಖಂಡಿತ ನೀವೆಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ನೋಡ್ಬೋದು. ಸಿಂಪಲ್ ಆಗಿ ಉಂಟು, ಭಾಳ ಟೇಸ್ಟಿಯಾಗಿ ಉಂಟು ಮತ್ತು ಹೆಲ್ದಿಯಾಗಿ ಉಂಟು. ಒಂದ್ಸತಿ ಟ್ರೈ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ಟೇಕ್ ಕೇರ್.